ನನ್ನ ಪ್ರಿಯ ಭಕ್ತರೇ, ಕರ್ತನನ್ನು ಸ್ತುತಿಸಿರಿ. ನಾನು ಅರುಣ್ ಪಿಯಸ್ ಮಡ್ಕಿ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಇಂದು ನವೆಂಬರ್ 4ನೇ ದಿನ, 2025ನೇ ವರ್ಷದ 11ನೇ ತಿಂಗಳು. ಜಾರ್ಖಂಡ್ನ ಲೋಹರ್ದಗಾ ಜಿಲ್ಲೆಯ 27ನೇ ಎತ್ತರದ ಸೇತುವೆಯ ಮೇಲೆ ನಡೆಯುತ್ತಾ, ಅವಳು ತಂಪಾದ ಗಾಳಿಯಿಂದ ಒಯ್ಯಲ್ಪಟ್ಟಳು. ಅವರ ಒಂದು ವಚನವನ್ನು ಉಲ್ಲೇಖಿಸಿ, ಅವರು ಬೈಬಲ್ನಲ್ಲಿ ಹೀಗೆ ಹೇಳಿದರು, 2ನೇ ತಿಮೋತಿ ಅಧ್ಯಾಯ 2, ವಚನ 15. ಸತ್ಯದ ವಾಕ್ಯಕ್ಕೆ ಬದ್ಧನಾಗಿ, ನಾಚಿಕೆಪಡುವ ಅಗತ್ಯವಿಲ್ಲದ ಕೆಲಸಗಾರನಾಗಿ, ದೇವರಿಗೆ ಅನುಮೋದನೆ ಪಡೆದವನಾಗಿ ನಿಮ್ಮನ್ನು ಪ್ರಸ್ತುತಪಡಿಸಲು ನಿಮ್ಮ ಕೈಲಾದಷ್ಟು ಮಾಡಿ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ನನ್ನ ಯೂಟ್ಯೂಬ್ ಚಾನೆಲ್ನಲ್ಲಿರುವ ಸ್ಟಿಕ್ ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.